ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 153ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಬನ್ನಿ ಕೇಳೋಣ. ಜೀವ ಜಡರೂಪ ಪ್ರಪಂಚವನದಾವುದೋ ಆವರಿಸಿಕೊಂಡು ಮೊಳೆ ನೆರೆದು ಮಿಹುದಂತೆ. ಜೀವ ಜಡರೂಪ ಪ್ರಪಂಚವನು ಅದು ಆವುದೋ ಆವರಿಸಿಕೊಂಡು ಒಳ ನೆರೆದುಂ ಇಹುದಂತೆ. ಭಾವ ಕೊಳಪಡದಂತೆ ಅಳತೆಗಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಭಾವಕ್ಕೆ ಒಳಪಡದಂತೆ ಅಳತೆಗೆ ಅಳವಡದಂತೆ ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ. ಜಡ ಅಂದರೆ ಚೇತನವಿಲ್ಲದ, ಒಳ ನೆರೆದು ಅಂದರೆ ಒಳಗೆ ತುಂಬಿ, ಅಳತೆಗಳ ಒಡದಂತೆ ಅಂದರೆ ಅಳತೆಗೆ ವಶವಾಗದಂತೆ, ಇಹುದಂತೆ ಅಂದರೆ ಇದೆಯಂತೆ, ಮಣಿ ಅಂದರೆ ನಮಸ್ಕರಿಸು. ಈ ಪ್ರಪಂಚದಲ್ಲಿ ಇರೋದು ಎರಡೇ, ಒಂದು ಜಡ, ಇನ್ನೊಂದು ಜೀವ. ಆಗಲೇ ಹೇಳ್ದಂಗೆ ಜಡ ಅಂತಂದ್ರೆ ಚೇತನ, ಚೇತನ ಇಲ್ಲದೆ ಇರುವಂಥದ್ದು. ಜೀವ ಅಂತಂದ್ರೆ ಚೇತನ. ಈ ಎರಡರ ಸಮ್ಮಿಲನವೇ ಜಗದ ವ್ಯಾಪಾರ. ಈ ಎರಡರಲ್ಲೂ ತುಂಬಿಕೊಂಡಿರುವ ಭಾವದಿಂದ ಊಹಿಸೋದಕ್ಕೂ ಸಾಧ್ಯವಾಗದಂಥ, ಅಳತೆಗೂ ಸಿಗದ ವ್ಯಾಪಕತ್ವ ಹೊಂದಿರುವ ಆ ವಿಶೇಷಕ್ಕೆ, ಆ ಪರಮಾತ್ಮನಿಗೆ ನಮಿಸು, ನಮಸ್ಕಾರ ಮಾಡು, ಶರಣಾಗು ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ಜಗತ್ತಲ್ಲಿ ಯಾವುದೋ ಜೀವಾತ್ಮ ಅನ್ನೋದು ಜಡರೂಪದಲ್ಲಿ ಇಡೀ ವಿಶ್ವವನ್ನೇ ಆವರಿಸಿಕೊಂಡು ಬಿಟ್ಟಿದೆ ಅನ್ನೋದು ನಮಗೆಲ್ಲ ಅರಿವಾಗ್ತಾ ಇದೆ. ಅದು ವಿಶ್ವವ್ಯಾಪಿ ಆಗಿದ್ದರೂ ಕೂಡ ನಮ್ಮ ಭಾವನೆಗಳಿಗೂ ನಿಲ್ಲದೆ, ಲೆಕ್ಕಕ್ಕೂ ಸಿಗದೆ ಸಕಲ ಅಣು ರೇಣು ತೃಣ ಕಾಷ್ಠಗಳ ಒಳಗೊಳಗೆ ಅಗೋಚರವಾಗಿ ಸೇರ್ಕೊಂಡ್ಬಿಟ್ಟಿದೆ ಸ್ನೇಹಿತರೆ. ಕಣ್ಣಿಗೂ ಕಾಣದೆ, ನಮ್ಮಗಳ ಬುದ್ಧಿ ಅರಿವಿಗೂ ಎಟಕದೆ, ನಮ್ಮಗಳ ಜ್ಞಾನ ಪರಿಧಿಯ ಒಳಗೆ ಬಂಧಿಸಿಡಲಾಗದೆ ಸರ್ವಾಂತರ್ಯಾಮಿ ಅನ್ಸ್ಕೊಂಡು ಏಕೈಕ ಸೂತ್ರಧಾರನಂತೆ ಎಲ್ಲವೂ ತನ್ನ ವಶವರ್ತಿ ಎನ್ನುವಂತೆ ಸಮಸ್ತ ಲೋಕವನ್ನೇ ಹತೋಟಿಯಲ್ಲಿಟ್ಕೊಂಡು ಲಾಲಿಸಿ ಪಾಲಿಸಿ ಬೆಳಗ್ತಾ ಇದೆ. ತಿಳಿದಷ್ಟೂ ಗೂಢವಾಗಿ, ಅರಿತಷ್ಟೂ ಸೂಕ್ಷ್ಮವಾಗಿ, ನೋಡಿದಷ್ಟು ಅಗೋಚರವಾಗಿ ಮೆರೆದಾಡ್ತಾ ಇಡೀ ಜಗತ್ತನ್ನೇ ಬೆಳಗ್ತಾ ಇರುವ ಆ ಒಂದು ಶಕ್ತಿಗೆ, ಆ ಪರಮಾತ್ಮನಿಗೆ ಶರಣಾಗತರಾಗೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಜೀವ ಜಡ ರೂಪ ಪ್ರಪಂಚವನು ಅದುವಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ. ಜೀವ ಜಡ ರೂಪ ಪ್ರಪಂಚವನು ಅದುವಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ. ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ, ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ, ಆ ವಿಶೇಷಕ್ಕೆ ಮಣಿಯು ಮಂಕುತಿಮ್ಮ, ಆ ವಿಶೇಷಕ್ಕೆ ಮಣಿಯು ಮಂಕುತಿಮ್ಮ, ಆ ವಿಶೇಷಕ್ಕೆ ಮಣಿಯು ಮಂಕುತಿಮ್ಮ, ಆ ವಿಶೇಷಕ್ಕೆ ಮಣಿಯು ಮಂಕುತಿಮ್ಮ. ಜೀವ ಜಡ ರೂಪ ಪ್ರಪಂಚವನು ಅದುವಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ. ಜೀವ ಜಡ ರೂಪ ಪ್ರಪಂಚವನು ಅದುವಾವುದೋ ಆವರಿಸಿಕೊಂಡು ಒಳನೆರೆದು ಮಿಹುದಂತೆ. ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ, ಭಾವ ಕೊಳಪಡದಂತೆ ಅಳತೆಗಳ ಒಡದಂತೆ, ಆ ವಿಶೇಷಕ್ಕೆ ಮಣಿಯು ಮಂಕುತಿಮ್ಮ, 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 ಆ ವಿಶೇಷಕ್ಕೆ ಮಣಿಯೋ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.